Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಕ್ಯೂಂಕಿ ಸಾಸ್ ಭಿ ಕಭಿ ಬಹು ಥಿ ಹಿಂದಿ ಧಾರಾವಾಹಿ ಮರುಪ್ರಸಾರಕ್ಕೆ ದಿನಗಣನೆ ಆರಂಭವಾಗಿದೆ. ಈಗಾಗಲೇ ಧಾರಾವಾಹಿಯಲ್ಲಿ ಮತ್ತೆ ತುಳಸಿ ವೀರಾಣಿಯಾಗಿ ಕೇಂದ್ರದ ಮಾಜಿ ಸಚಿವೆ smriti irani ನಟಿಸ್ತಾ ಇದ್ದಾರೆ. smriti irani ಅವರು ನಮ್ಮ ದೇಶದ ಫೈರ್ ಬ್ರ್ಯಾಂಡ್ ನಾಯಕಿಯರಲ್ಲಿ ಒಬ್ಬರು. ಸಂಸತ್ ಒಳಗೆ ಹೊರಗೆ ಫೈರ್ ಬ್ರ್ಯಾಂಡ್ ಮಾತಿನಿಂದಲೇ ವಿರೋಧಿಗಳನ್ನ ಕಟ್ಟಿಹಾಕಿದವರು. ಕಾಂಗ್ರೆಸ್ ಪಕ್ಷದ ದಿಗ್ಗಜ ನಾಯಕ ರಾಹುಲ್ ಗಾಂಧಿಗೆ ಅವರದ್ದೇ ಅಮೇಥಿ ಕ್ಷೇತ್ರದಲ್ಲಿ ಸೋಲಿನ ರುಚಿ ತೋರಿಸಿದವರು. ಇಂಥ ದಿಟ್ಟ ನಾಯಕಿ ಈಗ ಕಿರುತೆರೆಗೆ ರೀ ಎಂಟ್ರಿ ಕೊಟ್ಟಿದ್ದಾರೆ. ಕ್ಯೂಂಕಿ ಸಾಸ್ ಭಿ ಕಭಿ ಬಹು ಥಿ ಧಾರಾವಾಹಿ ಹೊಸ ಅವತಾರದಲ್ಲಿ ಪ್ರಸಾರವಾಗಲಿದೆ. ಯಾವಾಗಿನಿಂದ ಕಿರುತೆರೆಯಲ್ಲಿ ಧಾರಾವಾಹಿ ಪ್ರಸಾರವಾಗಲಿದೆ ಅನ್ನೋ ಕುತೂಹಲಕ್ಕೆ ಈಗ ಬ್ರೇಕ್ ಬಿದ್ದಿದೆ. ಜುಲೈ ಇಪ್ಪತ್ತೊಂಬತ್ತರಿಂದ ಧಾರಾವಾಹಿ ಪ್ರಸಾರ ಆರಂಭವಾಗಲಿದೆ. ಜುಲೈ ಇಪ್ಪತ್ತೊಂಬತ್ತರ ರಾತ್ರಿ ಹತ್ತು ಮೂವತ್ತಕ್ಕೆ ಸ್ಟಾರ್ ಪ್ಲಸ್ನಲ್ಲಿ ಕ್ಯೂಂಕಿ ಸಾಸ್ ಭಿ ಕಭಿ ಬಹು ಥಿ ಪ್ರಸಾರವಾಗುತ್ತೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಎರಡು ಸಾವಿರನೇ ಇಸ್ವಿಯಲ್ಲಿ ಈ ಧಾರಾವಾಹಿಯಲ್ಲಿ ನಟಿಸುವಾಗ smriti irani ರಾಜಕೀಯವಾಗಿ ಏನೇನೂ ಅಲ್ಲ. ಆದರೆ ಕಳೆದ ಇಪ್ಪತ್ತೈದು ವರ್ಷದಲ್ಲಿ ರಾಜಕೀಯ ರಂಗ ಪ್ರವೇಶಿಸಿ ತಮ್ಮದೇ ಆದ ಹೆಸರನ್ನ ಗಳಿಸಿದ್ದಾರೆ. ಕೇಂದ್ರದ ಕ್ಯಾಬಿನೆಟ್ ಸಚಿವೆಯಾಗಿ ಕೆಲಸ ಮಾಡಿದ್ದಾರೆ. ದೈತ್ಯ ರಾಜಕೀಯ ನಾಯಕನಿಗೆ ಅವರದ್ದೇ ಸಾಂಪ್ರದಾಯಿಕ ಕುಟುಂಬದ ಕ್ಷೇತ್ರದಲ್ಲೇ ಸೋಲಿನ ರುಚಿ ತೋರಿಸಿದ್ದಾರೆ. ಇಂಥ smriti irani ಈಗ ಕಿರುತೆರೆಗೆ ರೀ ಎಂಟ್ರಿ ಆಗಿರೋದ್ರಿಂದ ಅವರ ಪೇಚೆಕ್ನಲ್ಲಿ ಭಾರೀ ಏರಿಕೆಯಾಗಿದೆ. ಎರಡು ಸಾವಿರನೇ ಇಸ್ವಿಯಲ್ಲಿ smriti irani ಅವರು ಒಂದು ಎಪಿಸೋಡ್ಗೆ ಹದಿನೆಂಟು ನೂರು ರೂಪಾಯಿ ಪಡೀತಾ ಇದ್ರು. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅದೇ ಧಾರಾವಾಹಿಯಲ್ಲಿ ಒಂದು ಎಪಿಸೋಡ್ ನಟನೆಗೆ ಬರೋಬ್ಬರಿ ಹದಿನಾಲ್ಕು ಲಕ್ಷ ರೂಪಾಯಿ ಹಣವನ್ನ ಸಂಭಾವನೆಯಾಗಿ ಪಡೆಯಲಿದ್ದಾರೆ. ನಿನ್ನೆಯಷ್ಟೇ ಕ್ಯೂಂಕಿ ಸಾಸ್ ಭಿ ಕಭಿ ಬಹು ಥಿ ಧಾರಾವಾಹಿಯಲ್ಲಿ smriti irani ಅವರ ಪಾತ್ರದ ಮೊದಲ ಲುಕ್ ಬಿಡುಗಡೆಯಾಗಿತ್ತು. smriti irani ಹಣೆಗೆ ಕೆಂಪು ಬಣ್ಣದ ಬಿಂದಿ ಇಟ್ಟು ರೇಷ್ಮೆ ಸೀರೆಯಲ್ಲಿ ಪ್ರತ್ಯಕ್ಷವಾಗಿದ್ದಾರೆ. ಸ್ಟಾರ್ ಪ್ಲಸ್ ಚಾನೆಲ್ನಲ್ಲೂ ಧಾರಾವಾಹಿಯ ಪ್ರೋಮೋ ಕೂಡ ಬಿಡುಗಡೆಯಾಗಿದೆ. ಖಂಡಿತವಾಗಿಯೂ ಬರ್ತೀನಿ, ಯಾಕಂದ್ರೆ ಇಷ್ಟು ವರ್ಷಗಳ ಸಂಬಂಧ ಇದೆ, ನಿಮ್ಮನ್ನ ಮತ್ತೆ ಭೇಟಿಯಾಗೋ ಸಮಯ ಬಂದಿದೆ. ನಮ್ಮದು ಇಪ್ಪತ್ತೈದು ವರ್ಷಗಳ ಸಂಬಂಧ, ಮತ್ತೆ ಭೇಟಿಯಾಗಲು ಖಂಡಿತ ಬರ್ತೀನಿ ಅಂತ ಧಾರಾವಾಹಿಯ ಪ್ರೋಮೋದಲ್ಲಿ smriti irani ಹೇಳಿದ್ದಾರೆ. ಮನೆಯ ಆವರಣದ ತುಳಸಿ ಗಿಡಕ್ಕೆ ತುಳಸಿ ವಿರಾನಿಯಾಗಿ smriti irani ನೀರ್ ಹಾಕ್ತಾ ಇರೋ ದೃಶ್ಯ ಈ ಪ್ರೋಮೋ ಅಲ್ಲಿದೆ. ಈ ಧಾರಾವಾಹಿಗೆ ತನ್ನದೇ ಆದ ಅಭಿಮಾನಿ ವೀಕ್ಷಕರ ವರ್ಗ ಇಂದಿಗೂ ಇದೆ. smriti irani ಎರಡು ಸಾವಿರನೇ ಇಸ್ವಿಯಲ್ಲಿ ಈ ಧಾರಾವಾಹಿಯಲ್ಲಿ ನಟಿಸಿಯೇ ದೇಶದಲ್ಲಿ ಖ್ಯಾತಿ ಗಳಿಸಿ ಮನೆ ಮಾತಾಗಿದ್ರು. ಈಗ ರಾಜಕೀಯ ರಂಗದ ಮೂಲಕ ಹೆಚ್ಚಿನ ಖ್ಯಾತಿ ಗಳಿಸಿದ್ದಾರೆ. ಹೀಗಾಗಿ ಧಾರಾವಾಹಿಯ ಟಿಆರ್ಪಿ ಏರಿಕೆಯಾಗುವ ಎಲ್ಲಾ ಸಾಧ್ಯತೆಗಳು ಇವೆ.
ಕ್ಯೂಂಕಿ ಸಾಸ್ ಭಿ ಕಭಿ ಬಹೂ ಥಿ ಎರಡು ಸಾವಿರನೇ ಇಸುವಿಯಿಂದ ಎರಡು ಸಾವಿರದ ಎಂಟರವರೆಗೆ ಪ್ರಸಾರವಾಗಿತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮತ್ತೆ ಇದೇ ಧಾರಾವಾಹಿಯಲ್ಲಿ ನಟಿಸಲು smriti irani ಹಾಗೂ ಏಕ್ತಾ ಕಪೂರ್ ನಡುವೆ ಒಪ್ಪಂದವಾಗಿತ್ತು. ಅಷ್ಟರಲ್ಲೇ ಸ್ಮೃತಿ ಅವರಿಗೆ ಪ್ರಧಾನಿ ಕಚೇರಿಯಿಂದ ಫೋನ್ ಕಾಲ್ ಬಂದಿತ್ತು. ನೀವು ಕೇಂದ್ರ ಸರ್ಕಾರದಲ್ಲಿ ಸಚಿವರಾಗಲು ದೆಹಲಿಗೆ ಬರಬೇಕು ಅಂತ ಪ್ರಧಾನಿ ಕಚೇರಿಯಿಂದ ತಿಳಿಸಲಾಗಿತ್ತು. ಹೀಗಾಗಿ smriti irani serial ನಟನೆ ಬಿಟ್ಟು ದೆಹಲಿಯ ಫ್ಲೈಟ್ ಹತ್ತಿದ್ರು. ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಸೋತಿದ್ರು, ಕೇಂದ್ರ ಮಂತ್ರಿಯಾಗಿದ್ರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಮೇಥಿ ಕ್ಷೇತ್ರದಲ್ಲಿ ರಾಹುಲ್ ಗಾಂಧಿಯನ್ನ ಸೋಲಿಸುವಲ್ಲಿ smriti irani ಯಶಸ್ವಿಯಾಗಿದ್ರು. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲಕ್ ಸ್ಮೃತಿ ಇರಾನಿಗೆ ಕೈ ಕೊಟ್ಟಿತ್ತು. ಹೀಗಾಗಿ ಈಗ ಮತ್ತೆ ಕಿರುತೆರೆಯತ್ತ ಮುಖ ಮಾಡಿದ್ದಾರೆ.